ಫ್ರೆಂಡ್ಸ, ಇವತ್ತು ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಅದು ಎಂಡ್ ಮಾಡಿದ್ನಲ್ಲ ರೀ, ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಸೊ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಇವತ್ತು ಕ್ರಿಸ್ಮಸ್ ನೋಡಿರಿ, ಒಂದೇ ದಿನದಾಗ ಎರಡು ವೀಡಿಯೋ ಮಾಡತ್ತೀನಿ ರೀ. ಅದು ಅಲ್ಲಿಗೆ ಎಂಡ್ ಮಾಡೀನಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಈಗ ಅಡುಗೆ ಮಾಡ್ಬೇಕು ರೀ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತೀನಿ ರೀ ನಾನು. ಇವತ್ತು ಸ್ಕೂಲ್ ಸುಟ್ಟಿ ಅದ. ಹಾಯ್ ಹೇಳು ಬಿಜ್ಜು, ಈರು ಹಾಯ್ ಹೇಳು. ಹುಸ್ವಾಗ್ಯದ, ಹುಸ್ವಾಗ್ಯದ, ಅಯ್ಯೋ ಅಯ್ಯೋ. ಓಕೆ ರೀ ಫ್ರೆಂಡ್ಸ, ಹುಸ್ವಾಗ್ಯದ್ರ ಅವ್ರಿಗೆ ಅಡುಗೆ ಮಾಡ್ತೀನಿ ರೀ ಇವಾಗ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೆಸಿಪೀಸು, ಏನು ಅಡುಗೆ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಂತ್ರಿ. ಹಾಗೆ ರೆಸಿಪಿ ಇರ್ತಾರೆ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬಾ ಕೊಡೆ, ಅಪ್ಪಿ ಕೊಡೆ, ಅಲ್ಲೇ ಬಿಟ್ಟು ಅವನು ಅಲ್ಲೇ ಬಿಡು ಮಮ್ಮಿ, ಮಮ್ಮಿಗೆ ಅಲ್ಲೇ ಬಿಡು. ಹೊಸಾಗ. ಓಕೆ ರೀ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ. ಹೊಸಾಗಿ ಹೊಸ ಆಗೈತಂತ್ರಿ ಅಡುಗೆ ನೋಡಿರಿ. ಫಸ್ಟ್ ಇದ್ರ ರೆಸಿಪಿ ತೋರಿಸ್ತೀನಿ ರೀ. ಮತ್ತು ಪಾಲಕ್ ಪಲ್ಯ ಮಾಡ್ಲತ್ತೀನಿ ರೀ. ಸೊ ಆಲೂಗಡ್ಡೆ ಹ್ಯಾಕೆ ಮಾಡ್ತೀನಿ, ಇದ್ರ ಜೊತೆ ಹ್ಯಾಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಇದು ಆಲೂಗಡ್ಡೆ ಕುದಿಸ್ಕೋಬೇಕ್ರಿ, ಕುದಿಸ್ಕೊಳಕ್ಕೆ ಇಡ್ತೀನಿ ಇವಾಗ. ಫ್ರೆಂಡ್ಸ್, ಇಲ್ಲಿ ಪಾಲಕ್ ಹೋಳ್ಕೊಂಡು ನೋಡಿರಿ, ಇಲ್ಲಿ ಮೆಣ್ಸಿನ್ಕಾಯಿ ಹೋಳ್ಕೊಂಡಿನಿ. ಮತ್ತು ಇಲ್ಲಿ ಒಂದೇ ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಸಣ್ಣದು ಉಳ್ಳಾಗಡ್ಡಿ ತೊಗೊಂಡೀನಿ. ಇಲ್ಲಿ ಆಲೂಗಡ್ಡೆ ಕುದಿಸ್ಕೊಂಡಿದ್ನಲ್ಲ ರೀ, ಅದು ಬಿಚ್ಚಿ ಅಂದ್ರೆ ಎಲ್ಲ ಸೊಪ್ಪಿ ಸುಲಿದು ಮತ್ತು ಹಿಂಗೆಲ್ಲ ಒಡ್ಕೊಂಡು ಇಟ್ಕೊಂಡು ನೋಡಿರಿ ಫ್ರೆಂಡ್ಸ. ಬರ್ರಿ ಇವಾಗ ಪಾಣೆ ಹೊಡಿತೀನಂತ್ರಿ. ಒಂದು ಕಡಾಯಿ ಇಟ್ಕೊಂಡಿನಿ ರೀ, ಗ್ಯಾಸ್ ಚಾಲೂ ಮಾಡೀನಿ ಸಣ್ಣಗೆ. ಕಡಾಯಿ ಇಟ್ಕೊಂಡು ಈ ಕಡೆ ಒಂದು 2 ಚಮಚ ಎಣ್ಣೆ ಹಾಕೊಳತ್ತೀನಿ. ಒಂದು ಸ್ವಲ್ಪನೇ ಎಣ್ಣೆ ಜರ ಜಾಸ್ತಿ ಇರಬೇಕು, ಅಂದ್ರೆ ಒಂದು ಸ್ವಲ್ಪ ಚಂದ ಆಗ್ತದೆ ರೀ ಪಲ್ಯ. 2 ಚಮಚ ಎಣ್ಣೆ ಹಾಕೊಳತ್ತೀನಿ ನೋಡಿರಿ. ಎಣ್ಣೆ ಕಾಯಬೇಕು. ಎಣ್ಣೆ ಕಾಯ್ದ್ಮ್ಯಾಗ ಜೀರೆ ಮುರಿ ಹಾಕ್ಬೇಕು ರೀ ಫ್ರೆಂಡ್ಸ. ಏನಂದ್ರೆ ನಂಗೆ ಇದು ಪಲ್ಯ ತುಂಬ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಇದು ಪಲ್ಯ ಆಲೂಗಡ್ಡೆ ಮತ್ತು ಪಾಲಕ್ ಹಾಕಿ ಮಾಡ್ತೀನಿ ನೋಡಿರಿ, ಕಂಡಪಟ್ಟೆ ಇಷ್ಟ ಆಗ್ತದೆ. ಸೊ ಜೀರೆ ಮುರಿ ಹಾಕಿ ಕಡಿಪತ್ತ ಹಾಕಿ ಚಟ್ಪಟ್ ಚಟ್ಪಟ್ ಅನ್ಲಕತ್ತ ನೋಡಿರಿ. ಚಟ್ಪಟ್ಟನ ನಾ ಮೆಣ್ಸಿನ್ಕಾಯಿ ಹಾಕ್ಲತ್ತೀನಿ. ಅದು ಆ್ಯಕ್ಚುಲಿ ನಾ ಕುಟ್ಟು ಹಾಕೋತಿದ್ದೆ ಮೆಣ್ಸಿನ್ಕಾಯಿ, ಹುಡುಗರು ಉಣ್ತಾವೆ ಅಂತೇಳಿ ಹೋಳಿ ಹಾಕ್ಲಿಕತ್ತೀನಿ ರೀ ಮೆಣ್ಸಿನ್ಕಾಯಿ. ಅದು ಚೆಂದಾಗಿ ಫ್ರೈ ಮಾಡ್ಕೋಬೇಕು ರೀ. ಅದು ಫ್ರೈ ಮಾಡ್ಕೊಳ್ಳೋದಾಗನ ಒಂದೇ ಒಂದು ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿ ಅದು ಸಣ್ಣದು ಒಂದೇ ಒಂದೇ ಒಂದು ಅರ್ಧ ಅರ್ಧ ಹಾಕೀನಿ, ಮತ್ತು ಭಾಳ ಏನಿಲ್ಲ ರೀ. ಅರ್ಧ ಉಳ್ಳಾಗಡ್ಡಿ ಹೋಳಿಗೆ ಹಾಕಿ, ನಾವು ಸ್ವಲ್ಪ ಇತ್ತಲ್ಲ ರೀ, ಅದಕ್ಕಾಗಿಯೇ ಅರ್ಧ ಹೋಳು ಹಾಕೀನಿ. ಅದು ಚೆಂದಾಗಿ ಫ್ರೈ ಆಗಬೇಕು, ಉಳ್ಳಾಗಡ್ಡಿ ಕೆಂಪಗಾಗಬೇಕು, ಮೆಣ್ಸಿನ್ಕಾಯಿ ಕೆಂಪಗಾಗಬೇಕು. ಯಾರ್ಯಾರೆಲ್ಲ ಆಲೂಗಡ್ಡಿದು ಮತ್ತು ಪಾಲಕ್ದು ಮಿಕ್ಸ್ ಪಲ್ಯ ಮಾಡಿರಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಅದು ಚೆಂದಾಗೆ ಫ್ರೈ ಆಗೋಣ ಇವಾಗ ಪಾಲಕ್ ಹಾಕೊಳತ್ತೀನಿ ನೋಡಿರಿ. ಪಾಲಕ್ ಹಾಕೊಂಡು ಅದನ್ನು ಪಾಲಕ್ ಚೆಂದಾಗಿ ತುರ್ಲಕತ್ತೀನಿ ರೀ. ಇದು ಅಂತೂ ಫುಲ್ ಎಣ್ಣೆ ಫ್ರೈ ಆಗ್ಬೇಕು ರೀ. ಮ್ಯಾಗ ಒಂದು ಸ್ವಲ್ಪ ಹೊತ್ತು ಉಪ್ಪು ಉದುರ್ಸ್ಕೋಬೇಕು. ಈಗ ಉದುರ್ಸ್ಕೊಂಡ್ರೆ ನಡೀತದೆ, ಆಮೇಲೆ ಉದುರ್ಸ್ಕೊಂಡ್ರೆ ನಡೀತದೆ ರೀ. ಚೆಂದಾಗೆ ಫ್ರೈ ಮಾಡ್ಕೋಬೇಕು ಇದಕ್ಕೆ. ಭಾಳ ತನ ಒಂದು 5-10 ನಿಮಿಷ ಫ್ರೈ ಮಾಡ್ಕೊಂಡೆ ಅಂದ್ರೆ ಆಯ್ತು ರೀ. ಅದಾದ್ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಳತ್ತೀನಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಜರ ಜಲ್ದಿ ಇದು ಆಗ್ತದೆ, ಫ್ರೈ ಆಗ್ತದೆ ಅದು. ಅಂದ್ರೆ ಸ್ವಲ್ಪ ನೀರು ಬಿಡ್ತದೆ ರೀ, ನೀರು ಬಿಡ್ಬೇಕು ರೀ. ಅದಕ್ಕಾಗಿಯೇ ಒಂದು ಸ್ವಲ್ಪ ಪೈಲಾನೆ ಉಪ್ಪು ಹಾಕ್ಕೊಂಡಿದ್ದು. ಚೆಂದಾಗಿ ಫ್ರೈ ಆಯ್ತು ನೋಡಿರಿ ಫ್ರೆಂಡ್ಸ. ಇವಾಗ ಏನೂ ಜಾಸ್ತಿ ಹಾಕೊಳ್ಳೋದಿಲ್ಲ, ಅದಷ್ಟೇ ರೀ. ಇವಾಗ ಆಲೂಗಡ್ಡೆ ಹಾಕೋಬೇಕು ನೋಡಿರಿ. ಆಲೂಗಡ್ಡೆ ಹಾಕೊಂಡು ಚೆಂದಾಗಿ ತಿರುಗ್ಬೇಕು. ಅದಕ್ಕೆ ಆಲೂಗಡ್ಡೆ ಹಾಕ್ಲಿಕತ್ತೀನಿ ರೀ ಈಗ. ಮಸ್ತಾಗಿ ಆಲೂಗಡ್ಡೆ ಹಾಕ್ಲಿಕತ್ತೀನಿ ನೋಡಿರಿ. ಚೆಂದಾಗಿ ಫ್ರೈ ಆಗ್ಬೇಕು ರೀ ಅದಕ್ಕೆ. ಅದು ಆಲೂಗಡ್ಡೆ ಹಾಕಿ ಚಂದ ತಿರ್ಕೋಬೇಕು ರೀ. ಇಷ್ಟೇ ಸಿಂಪಲ್, ಬೇರೆ ಏನಿಲ್ಲ. ಚೆಂದಾಗಿ ತಿರ್ಕೊಂಡು ಒಂದು 5 ನಿಮಿಷ ಮ್ಯಾಗ ಮುಚ್ಚಿಟ್ಬಿಡ್ಬೇಕು ರೀ. ಇದೇ ನೋಡಿ ಸಿಂಪಲ್ ರೆಸಿಪಿ ಆಲೂಗಡ್ಡೆದು ಮತ್ತು ಬಟಾಟಿ ಆಲೂಗಡ್ಡೆ ಮತ್ತು ಸಾರಿ ಪಾಲಕ್ ಮಿಕ್ಸ್ ಭಾಜಿ ನೋಡಿರಿ, ಮಿಕ್ಸ್ ಪಲ್ಯ. ಸೂಪರ್ ಅಂದ್ರೆ ಸೂಪರ್ ಆಗಿರ್ತದೆ, ಟೇಸ್ಟಿ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತದೆ. ಬೇಕಿದ್ರೆ ನೀವು ಟ್ರೈ ಮಾಡಿರಿ, ಇಲ್ಲ ಯಾರ್ಯಾರು ಈ ಥರ ಮಾಡ್ತೀರಿ ಅದನ್ನು ಅಂತ ಕಮೆಂಟ್ ಹಾಕ್ರಿ. ಸೊ ನಾನು ಪಾಲಕ್ ಪಲ್ಯ ಮಾಡ್ದಂದ್ರೆ ಇದೇ ರೀತಿ ಮಾಡ್ತೀನಿ ರೀ. ಒಂದೇ ಒಂದು ಆಲೂಗಡ್ಡೆ ಹಾಕಿದ್ರೆ ಅದ್ರ ಸೂಪರ್ ಡೂಪರ್ ಆಗ್ತದೆ ರೀ ಪಲ್ಯ. ಅಡ್ಗೆ ಮಾಡಿದೆ ನೋಡಿರಿ, ಆ ಕಡೆ ಪಲ್ಯ ಮಾಡೀನಿ, ಈ ಕಡೆ ಚಪಾತಿ ಮಾಡಿ ನೋಡಿರಿ. ಬಿಸಿ ಬಿಸಿ ಮಧ್ಯಾಹ್ನಕ್ಕೆ ಉಳ್ಳಕ್ಕೆ ಒಂದು 10-15 ಚಪಾತಿ ಮಾಡೀನಿ ರೀ. ಮತ್ತು ಇದು ಟಮಾಟೆ ಸಾರು ಮಾಡೀನಿ ನೋಡಿ. ಟಮಾಟೆ ಸಾರು ಹಂಗೆ ಈ ಕಡೆ ಟಮಾಟೆ ಸಾರು ಮಾಡಿ ನೋಡಿರಿ ಉಳ್ಳಕ್ಕೆ. ಇದು ಈಗ ರೆಸಿಪಿ ತೋರಿಸಿನಲ್ರಿ, ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಅವ್ವ, ಹುಡುಗರಿಗೆ ಉಳ್ಳಕ್ಕೆ ಕೊಡ್ತೀನಿ ರೀ ಈಗ. ಇಲ್ಲೂ ಬರ್ರಿ, ಉಳ್ಳಕ್ಕೆ ಬರ್ರಿ. ಇಜ್ಜು ವೀರು ಭಾಳ ಕಡ್ತಾರ. ನಾವು ಮನ್ಯಾಗ ಇರೋದು ಹ್ಯಾಂಗ್ರಿ ಅಲ್ಲಿ? ಆ ನೋಡಿ ಹ್ಯಾಂಗೆ ಕೂತಾರ ಹೊಡ್ಸ್ಕೊಂಡು ಇಬ್ರು. ಬರ್ತೀರೇನು ಇಬ್ರು? ಉಳ್ಳಕ್ ಬರ್ರಿ. ಇವತ್ತು ನೀವು ಉಪವಾಸ ಇದಿ? ಹಾಂ, ಅಂದ್ರೆ ಊಟ ಮಾಡಲ್ಲ ಇವತ್ತ? ಓಕೆ ಫ್ರೆಂಡ್ಸ್, ನಮ್ಮ ವಿಜ್ಜು ಉಪವಾಸನ ಆತ್ ನೋಡ್ರಿ, ಇವತ್ತು ಊಟ ಮಾಡಲ್ಲ ವಿಜ್ಜು. ಮತ್ತು ಉಳ್ಳಕ್ ನೀಡ್ಬೇಡಂದಿ, ಉಳ್ಳಕ್ ನೀಡಲ್ಲ ನಾನು ನಿನಗೆ. ನಾವು ಉಪವಾಸ ಇದ್ದಾರೆ ಅವ್ರದವ್ರು ಹಾಕೊಂಡು ಉಣ್ತಾರನು ನೋಡಿ. ಎರಡು ಚಾಣ್ಯಾನ ಉಳ್ಳಕ್ ಬಾ, ನಾನು ಹೆಂಗೆಲ್ಲ ಮಾತಾಡ್ತೇನೆ. ಬಾ, ಊಟ ಮಾಡಮ್ ಬರ್ರಿ. ಓ, ಟೈಮ್ ಆಗಿದೆ, ಬರ್ರಿ. ಓ, ಆಮೇಲೆ ನಿಂಗೆ ತಿಲ್ಲಕ್ ಕೊಡ್ತಾ ಬಾ, ಬಿಸಿ ಬಿಸಿದು ಸ್ಪೆಷಲ್ ತಿಲ್ಲು ಕೊಡ್ತಾ ಬಾ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ ಹೊಸ ಹೋಗ್ಯದ. ಹಾಂ, ಪಲ್ಯ ಉಂಡು ಹೇಳಪಿಲ್ಲ, ಹೆಂಗಾಗ್ಯದ? ಸೂಪರ್ ಆಗ್ಯದ ಆಲೂಗಡ್ಡೆ ಪಲ್ಯ. ರೀತಿ ಮಾಡ್ರಿ ಅಂತ ಹೇಳ. ಹಲೋ ಫ್ರೆಂಡ್ಸ್, ಮುರ್ದಿಟ್ಯಾ? ಬರೇ ಸಮಾಧಾನ ಒಟ್ಟು.
ಕಮೆಂಟ್ ಹಾಕ್ರಿ, ಕಮೆಂಟ್.
ಹ್ಞೂ, ಕಮೆಂಟ್ ಹಾಕ್ರಿ ಪಲ್ಯ ಹಂಗಾಗ್ಯದ ಅಂತ ಹೇಳಿ. ಓಕೆ ರೀ ಫ್ರೆಂಡ್ಸ, ಊಟ ಮಾಡ್ತೀವಿ. ಹಾಂ, ಹ್ಞೂ ಹ್ಞೂ ಬಿಟ್ಟದ. ಆ ಬಾಂಡೆ ಬಿದ್ದಿದ್ದಲ್ದೆ ನನ್ನ ಮಗಳು ಏನೋ ಸ್ವೀಟ್ ತಿನ್ನಂಗಾಗ್ಯದ ಪಾರ್ಗಳು, ಮಮ್ಮಿ ನಂಗೆ ರುಚಿ ತಿನ್ನಂಗಾಗ್ಯದ, ಏನ್ರೆ ಮಾಡು ಏನ್ರೆ ಮಾಡು ಅಲ್ಲಕತ್ತಾರೆ. ಆ ಬಾಂಡೆ ತಿಕ್ಕಕ್ಕಿನ ಮೊದಲು ಸ್ವೀಟ್ ಮಾಡಿ ಒತ್ತಟೆ ಬಾಂಡೆ ತಿಕ್ಕಬೇಕಲ್ಲ ತಿನ್ರಿ. ಅದು ಏನು ಸ್ವೀಟ್ ಅಂತೇಳಿ ತೋರಿಸ್ತೀನಂತ ಬರ್ರಿ ಅಂತ ಸ್ವೀಟ್ ಮಾಡಾಮಿ. ಅವ್ರಿಗೆ ತಿನ್ನಂಗಾಗ್ಯದಂತ್ರಿ, ತೋರಿಸ್ತೀನಂಬ್ರಿ ಏನು ಮಾಡ್ತೀನಂತ.
ಇಲ್ಲಿ ಒಂದು ವಾಟ್ಯಾಗ ಕಡ್ಲೆ ಹಿಟ್ಟು ಮತ್ತು ಒಂದು ವಾಟ್ಯಾಗ ಸಕ್ಕರೆ ತೊಗೊಂಡು ನೋಡಿರಿ, ಮತ್ತೊಂದು ವಾಟ್ಯಾಗ ಎಣ್ಣೆ ತೊಗೋಬೇಕು. ಎಣ್ಣೆ ಅಂದ್ರೆ ಅಡುಗೆ ವಾಪರಸ ಎಣ್ಣೆ ನೋಡಿರಿ. ಇದ್ರದ್ದು ರೆಸಿಪಿ ಮಾಡ್ತೀನಿ. ಇದು ಫಸ್ಟ್ ಟೈಮ್ ಮಾಡ್ಲತ್ತೀನಿ ರೀ. ಸೊ ಹೆಂಗಾತ ಏನಂತ ನೋಡಂಬರ್ರಿ. ಫಸ್ಟ್ ಟೈಮ್ ಮಾಡತ್ತಿದ್ದು, ಯಾವಾಗ ಮಾಡಿಲ್ಲ ಇದು ರೆಸಿಪಿ. ಸೊ ಇದು ಹಂಚಿನ ನೋಡಿರಿ ಫ್ರೆಂಡ್ಸ, ಹುರ್ಕೊಳಕತ್ತೀನಿ ರೀ. ಇದು ಕಡ್ಲೆ ಹಿಟ್ಟು ಕಮ್ಮಾಗಿ ಹುರ್ಕೋಬೇಕು ಒಂದು ಸ್ವಲ್ಪ, ಅಂದ್ರೆ ಉದುರು ಉದುರ ಕೆಂಪಗಾಗೋ ತನಕ ಚಂದಾಗಿ ಹುರ್ಕೋಬೇಕು ರೀ. ಹುರ್ಕೊಂಡ್ಮ್ಯಾಗ ಮತ್ತೇನು ಮಾಡ್ಬೇಕಂತ ತೋರಿಸ್ತೀನಿ. ಮೊದಲು ಇದು ಹುರ್ಕೊಂಡು ಸೈಡಿಗೆ ತೆಕ್ಕೋಬೇಕು. ಇಲ್ಲಿ ನೋಡಿರಿ ಫ್ರೆಂಡ್ಸ, ಸಕ್ರೆ ಪಾಕ ಮಾಡ್ಕೊಳತ್ತೀನಿ.
ಈ ಕಡೆ ಒಂದು ಬೋಗಣೆ ನೋಡ್ರಿ, ಸಕ್ರೆ ಮತ್ತು ನೀರು ಹಾಕಿ, ಒಂದು ವಾಟಿ ಸಕ್ರೆ, ಒಂದು ವಾಟಿ ನೀರು ಹಾಕಿ ಪಾಕ ಮಾಡ್ಕೊಳಕತ್ತೀನಿ ಇಲ್ಲಿ.
ಆಣಿ ಮಾಡ್ಕೊತಾರೆ ನೋಡ್ರಿ ಹಂಗೆ. ಒಂದು ವಾಟ್ಯಾಗ ಒಂದು ವಾಟಿ ಸಕ್ರೆ, ಒಂದು ವಾಟಿ ನೀರು ಹಾಕಿ ಆಣಿ ಮಾಡ್ಕೊಳತ್ತೀನಿ. ಚಂದಾಗಿ ಅದು ಆಣಿ ಆಗಬೇಕು. ಕತ್ ಕತ್ತ ಕುದ ಆಣಿ ಆಗ್ಬೇಕು ನೋಡ್ರಿ.
ಇದು ಫುಲ್ ಹಿಂಗೆ ಇದು ಹಾಕೋದ್ರಿ, ಅಂಟಾಗಬೇಕು.
ಹಿಂಗೆ ಕೈಗೆ ಹಚ್ಚಿ ನೋಡಿದ್ರೆ ಚಿಟ್ಕಾಸ್ಬೇಕು.
ಇಲ್ಲಿ ಹಿಂಗೆ ಹಚ್ಚಿ ನೋಡಿದ್ರೆ ಹಿಂಗೆ ಅಂಟು ಅಂಟು ಆಗಬೇಕು.
ಅದು ಆಣಿ ಆಗ್ಬೇಕು ರೀ ಫ್ರೆಂಡ್ಸ. ಆಣಿ ಆದ್ಮ್ಯಾಗ ಈ ಕಡೆ ಒಂದು ಸೈಡಿಗೆ ಎಣ್ಣೆ ಗರಂ ಮಾಡಿ ಇಟ್ಕೊಳತ್ತೀನಿ.
ಅಲ್ಲಿ ತನಕ ಇದು ಕುದಿಸ್ಕೋಬೇಕು. ಈ ಕಡೆ ಕುದ್ಸೋಕಿಟ್ಟಿನಿ. ಈ ಕಡೆ ನೋಡ್ರಿ, ಒಂದು ವಾಟ್ಯಾಗ ಎಣ್ಣೆ ತೊಗೊಂಡಿನಿ.
ಅದಕ್ಕೆ ಹಾಕ್ಲಿಕ್ಕೆ ಬೇಕಲ್ರಿ, ಹಾಗಾಗಿ ಈ ಕಡೆ ಎಣ್ಣೆ ಗರಂ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ.
ಇದು ಎಣ್ಣೆ ಗರಂ ಮಾಡಕ್ಕೆ ಇಡ್ಲತ್ತೀನಿ ನೋಡಿ, ಅದ್ರಾಗ ಹಾಕ್ಲಿಕ್ಕೆ ಬೇಕು.
ಕಾಣಿಸ್ಲತ್ತಿರ್ಬೇಕು ನಿಮ್ಗೆ.
ಸೊ ಆಗೋದು ಅಂಟು ಆಗತ್ತನ ಇದು ಇಲ್ಲಿ ಗರಂ ಮಾಡ್ಬೇಕು.
ಈ ಕಡೆ ಎಣ್ಣೆ ಗರಂ ಮಾಡತ್ತೀನಿ.
ಇದು ಗರಂ ಗರಂ ಅದ್ರಾಗ ಹಾಕ್ಲಿಕ್ಕೆ ಅದನ್ನು ತೋರಿಸ್ತೀನಿ.
ಇದು ನನ್ನ ಮಗಳು ಕೇಳ್ರಿ ಸ್ವೀಟ್ ಮಾಡಂತ. ಸೊ ಅದೇ ಫಸ್ಟ್ ಟೈಮ್ ಮಾಡತ್ತೀನಿ, ಹೆಂಗಾಗ್ತದೇನೋ ನೋಡಂಬರಿ ಗೊತ್ತಿಲ್ಲ.
ಮೊದಲು ಇದು ತಿರುಗಿ ಹಾಕೋತೀನಿ ರೀ. ಇದು ಅಂಟು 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 ಆಯ್ತಂದ್ರೆ ಅವಾಗ ಹಾಕೋದ್ರಿ.
ಈ ಕಡೆ ಆಣಿ ಆಗ್ಲಕತ್ತದ್ರಿ, ಈ ಕಡೆ ಆಣಿ ಆಗ್ಲಕತ್ತಾನ. ಹಾಗೆ ಈ ಕಡೆ ಅದು ಹಚ್ಚಿ ಚೆಕ್ ಮಾಡಿ ನೋಡಿದ್ರೆ ಆಣಿ ಆಗಿತ್ತು. ಸೊ ಇವಾಗ ಹಾಕ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ ಕಡಲೆ ಹಿಟ್ಟು. ಅದು ಹುರ್ಕೊಂಡಿದ್ದು ಅದು ಸ್ವಲ್ಪ ಅರಿಬೇಕು, ಅದು ಕಡಲೆ ಹಿಟ್ಟು ಅರ್ಯದ್ರಿ. ಅರ್ಯ ಮ್ಯಾಗ ಈಗ ಹಾಕಿ ನೋಡಿರಿ. ಇದು ಗಂಟು ಆಲಾರ್ದಂಗೆ ತಿರುಗ್ಬೇಕು ರೀ. ಗ್ಯಾಸಾಗಿ ಸಣ್ಣ ಇಟ್ಟು ತಿರುಗಬೇಕು, ಇಲ್ಲಾಂದ್ರೆ ಗ್ಯಾಸ್ ಬಂದ್ ಮಾಡಿ ತಿರುಗ್ಬೋದು. ಗ್ಯಾಸ್ ಸಣ್ಣಗೆ ಇಟ್ಟು ತಿರ್ಕೊಳಕತ್ತೀನಿ ರೀ. ಚೆನ್ನಾಗಿ ತಿರ್ಕೊಂಡು ನೋಡಿರಿ ಫ್ರೆಂಡ್ಸ. ಇವಾಗ ಫುಲ್ ಅಂದ್ರೆ ಒಂದೊಂದು ಸ್ವಲ್ಪ ಹಾಗೆ ಗಂಟು ಗಂಟು. ಫಸ್ಟ್ ಟೈಮ್ ಮಾಡತ್ತೀನಲ್ಲ ರೀ, ಹೆಂಗತ್ತೇನೋ ಗೊತ್ತಿಲ್ಲ ರೀ ನನಗೆ. ಎಣ್ಣೆ ಹಾಕೊಳತ್ತದ ಏನು ಗರಂ ಗರಮ್ ಇಟ್ಟು ನೋಡಿರಿ ಎಣ್ಣೆ, ಅದು ಎಣ್ಣೆ ಹಾಕ್ಕೋಬೇಕು ಹಂಗೆ ರೀ. ಮ್ಯಾಗ ಮ್ಯಾಗ ಹಾಕ್ಕೊಂಡು ಹಾಕ್ಕೊಂಡು ಮಾಡಕತ್ತೀನಿ ನೋಡಿರಿ. ಇದು ನಾನು ಯೂಟ್ಯೂಬ್ನಾಗ ನೋಡಿ ಮಾಡತ್ತೀನಿ ರೀ, ನಂಗೇನು ಇದು ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ಯೂಟ್ಯೂಬ್ ನೋಡೇ ಮಾಡ್ಲಕತ್ತಿದ್ದು. ಈ ಕಡೆ ಹಂಗೆ ಅದು ನೋಡಿರಿ, ಗರಂ ಗರಂ ಎಣ್ಣೆ ಹಾಕಿ ಹಾಕಿ ಚೆಂದಾಗಿ ತಿರುಕೋಬೇಕ್ರಿ. ಭಾಳ ಮುಸ್ಕಿಲ್ ಅದ ರೀ ಇದು ಮಾಡೋದು, ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡತ್ತೀನಿ. ಅದು ಹಾಕ್ಕೊಂಡು ಚೆಂದಾಗಿ ಅದು ಕತ ಕತ ಕುದೆಲ್ಲ ಕುದಿಬೇಕಲ್ರಿ ಅದು, ಇಲ್ಲ ಹಿಟ್ಟು ಹಿಟ್ಟು ಹತ್ತದ. ಹಾಗಾಗಿ ಚೆಂದಾಗಿ ಕತ ಕತ ಕುದಿಸ್ಕೋಗತ್ತೀನಿ ರೀ. ಅದು ಚೆಂದಾಗಿ ಒಂದು 5-10 ನಿಮಿಷ ಎಣ್ಣೆ ಹಾಕಿ ಹಾಕಿ ಫ್ರೈ ಮಾಡೋದು. ಈ ಕಡೆ ಒಂದು ಪ್ಲೇಟ್ ಒಳಗೆ ಎಣ್ಣೆ ಹಚ್ಕೊಂಡೀನಿ ರೀ ಫ್ರೆಂಡ್ಸ. ಅದು ಎಲ್ಲ ಹಾಕ್ಕೋಬೇಕಲ್ರಿ. ಇವಾಗ ಹಾಕ್ಲಿಕತ್ತೀನಿ ನೋಡಿರಿ. ನಿಮಗೆ ನಿಜ ಹೇಳ್ತೀನಿ ರೀ ಫ್ರೆಂಡ್ಸ, ಒಂದು ಮಾಡ್ಲಿಕ್ಕೆ ಹೋಗಿ ಒಂದು ಆಗ್ಯದ ರೀ. ಬಟ್ ಅಷ್ಟೇನು ನಂಗೆ ಅನ್ಸೋ ಮಟ್ಟಿಗೆ ಚಲೋ ಆಗಿಲ್ಲ ರೀ. ಯಾಕಂದ್ರೆ ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಅಂದ್ರೆ ಗಟ್ಟಿ ಆಗಬೇಕಾಗಿತ್ತು. ಏನು ಮಿಸ್ಟೇಕ್ ಆಗ್ಯದೇನೋ ಗೊತ್ತಿಲ್ಲ. ಸೊ ಇದು ಯಾರಾದರೂ ನೀವು ರೆಸಿಪಿ ಮಾಡ್ತಿದ್ರೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ನಂಗೆ ಇದು ನಾ ಫಸ್ಟ್ ಟೈಮ್ ಮಾಡೀನಿ, ಬಟ್ ಅಷ್ಟೇನು ಚೆಂದಾಗಿಲ್ಲ. ಅಂದ್ರೆ ತಿನ್ಲಕ್ಕೆ ಚಲೋ ಆಗ್ಯದ ರೀ. ಬಟ್ ಅದು ಕಟ್ ಮಾಡಿ ಅಂದ್ರೆ ಚೌಕನ್ ಪೇಡಗತ್ಲೆ ಆಗಬೇಕಾಗಿತ್ತು. ಬಟ್ ಅದು ಗಟ್ಟಿಯಾಗಿ ಆಗಬೇಕಾಗಿತ್ತು, ಗಟ್ಟಿ ಆಗಿಲ್ಲ ರೀ ಅದು. ಅಟ್ಟೆ ಇದು ಇಟ್ಟದ ಅಟ್ಟೆ ಇತ್ತು. ಹಾಗೆ ತಿಂದೇವ್ರಿ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಅಷ್ಟು ಮಂದಿ ಪಾರ್ಗಳು ನಾವೆಲ್ಲ ಕೂಡ ಹಾಗೆ ತಿಂದೇವ್ರಿ. ಅದೇನು ಅಷ್ಟು ಅದ್ರಂಗೆ ಪೇಡದಂಗೆ ಆಗಲಿಲ್ಲ, ಬಟ್ ಟೇಸ್ಟ್ ಆಗಿತ್ತು ರೀ. ತಿಂದು ನೋಡಿದೆವು, ಟೇಸ್ಟ್ ಆಗಿತ್ತು. ಬಟ್ ಕಟ್ ಮಾಡ್ಲಿಕ್ಕೆ ಅಷ್ಟೇ ಬಂದಿಲ್ಲ ರೀ ಅದು. ಅಟ್ಟೆ ಅಂದ್ರೆ ಮೆತ್ತ ಮೆತ್ತಗೆ ಇತ್ತು ರೀ ಅದು. ಹಿಂಗೆ ಗಟ್ಟಿಯಾಗಿ ಪೇಡಗತ್ಲೆ ಕಟ್ ಮಾಡಿ ಚೌಕನ್ ಕಟ್ ಮಾಡಿ ತಿನ್ಲಿಕ್ಕೆ ಬಂದಿಲ್ಲ ರೀ. ಹಾಗೆ ತಿಂದೇವ್ರಿ. ಒಂದು ಮಾಡಕ್ಕೆ ಹೋಗಿ ಒಂದು ಆಯ್ತು ನೋಡಿರಿ ಫ್ರೆಂಡ್ಸ್ ಇವತ್ತು. ಏನೂ ಮಾಡೋಕ್ಕಾಗಲ್ಲ ಈ ಥರ ಆದಾಗ.
ಅದೇನೋ ಮಾಡ್ಬೇಕಂತ ಹೋದೆ ನಾನು ಫಸ್ಟ್ ಟೈಮ್. ಫಸ್ಟ್ ಟೈಮ್ ಮಾಡ್ದಾಗ ಕೆಡ್ತಾವಲ್ಲ ರೀ ಫ್ರೆಂಡ್ಸ. ಫಸ್ಟ್ ಟೈಮ್ ಮಾಡ್ದಾಗ ಕೆಡ್ತಾವೆ. ಏನೋ ಮಾಡ್ಬೇಕಂತ ಹೋದ, ಅದು ಏನೋ ಆಗಿಬಿಡ್ತು. ಹೆಂಗಾರ ಅಲ್ಲಿ ತಿಂದುಬಿಟ್ಟೆ, ಅವ್ರ ಹೊಟ್ಯಾಗ ಹೋಯ್ತು ಬಿಡ್ತು. ನನ್ನ ಮಗಳ ಆಸೆ ಆಕಿ ಏನಾರು ಸ್ವೀಟ್ ತಿನ್ಬೇಕಂತೇಳಿ, ಅದಕ್ಕೆ ಹಿಂಗಾಗಿ ಹೋಯ್ತು ನೋಡಿರಿ ಫ್ರೆಂಡ್ಸ. ಗೊತ್ತು, ಇನ್ನೊಂದು ಸಲ ಮಾಡ್ದಾಗ ಪರ್ಫೆಕ್ಟ್ ಬರ್ತದೆ ರೀ. ಈಗ ಫಸ್ಟ್ ಟೈಮ್ ಅದಲ್ಲ ರೀ, ಹಂಗಾಗಿ ಬಿಟ್ಟದ. ಸುಮ್ಮ ಬೆಳಗ್ಗೆ ಕೌದಿ ಒಗ್ದಿದ್ನಲ್ಲ ರೀ ಫ್ರೆಂಡ್ಸ್, ಅವೆಲ್ಲ ಮಡ್ಚಿಡ್ಲಕತ್ತೀನಿ. ಬಟ್ಟೆಗಳೆಲ್ಲ ಮಡ್ಚಿಡೋದು ಇದೇ ಚಾಲು ಇರ್ತದೆ ನೋಡಿರಿ ನಮ್ದು ಈಗ. ಎಲ್ಲ ಬಟ್ಟೆಗಳು ಮಡಚಿಟ್ಟು, ಕೌದಿಗಳು ಮಡಚಿಟ್ಟು, ಎಲ್ಲ ಕಸ ಅದೆಲ್ಲ ಹೊಡೆದ್ರಿ. ಹೊಡೆದು ಈಕಿ ನಮ್ಮ ಪಿಲ್ಲುಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಲತ್ತೀನಿ. ಮುಂಜಾನೆ ತಲೆ ತೊಳೆದಿದ್ನಲ್ಲ ರೀ ಮೂರು ಮಂದಿಗೆ, ಈಗೇನು ತಲೆ ತೊಳೆದಿಲ್ಲ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಅಲ್ವೇರಾ ಎಣ್ಣೆ ಅದು ಹಾಕಿ ಮಿಕ್ಸ್ ಮಾಡಿ ಹಚ್ಚಕತ್ತಿದ್ರು ಆಕಿಗೆ. ಕೂದಲು ಬರೋ ಎಣ್ಣೆನೇ ರೀ, ಮನ್ಯಾಗ ತಯಾರು ಮಾಡಿದ್ನಲ್ಲ ರೀ, ಅದೇ ಎಣ್ಣೆನೇ ಹಚ್ಚಕತ್ತೀನಿ. ಈಗ ಹಚ್ಚಿ ಆಕಿಗೆ ಎರಡು ಎಣಲ್ ಹಾಕಿದ್ನಲ್ಲ ರೀ, ನಾ ಮುಂಜಾನೆ ಎದ್ರು ಪಿಲ್ಲೇನ ಆಕಿ ಸ್ಕೂಲ್ಗೆ ಹೋತ್ರ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ನಂಗೆ. ಯಾಕಂದ್ರೆ ಮುಂಜಾನೆ ನನಗೆ ಆಕಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊತ ಕುಂದ್ರದಾಗಲ್ಲ ರೀ. ಅದಕ್ಕಾಗಿನೇ ಈಗ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಚಂದ ತಲೆ ಇಕ್ತೀನಿ. ಬೆಳಗ್ಗೆ ಆಟೆ ಸಿಕ್ಕಿ ಕಳುತ್ತೀನಿ ರೀ ಆಕಿಗೆ.
ಫ್ರೆಂಡ್ಸ್, ಬರ್ರಿ ಊಟ ಮಾಡಮಂತ. ರಾತ್ರಿ ಊಟ ನೋಡ್ರಿ, ಇದು ಬಿಸಿ ಬಿಸಿ ಪಾಣೆ ಹೊಡೆದ ಅನ್ನ ಮಾಡೀನಿ ರೀ.
ಮಮ್ಮಿ, ನಾ ಪಲ್ಯ.
ಬ್ಯಾಡ್ನಿ. ಆಗ ಚಪಾತಿ ಉಂಡ್ರಿ, ಯಾರು ಚಪಾತಿ ಉಂಡಿರೋ ಅವ್ರು ಅನ್ನ ಉಣ್ಬೇಡ್ರಿ ಈಗ. ಬರ್ರಿ ಫ್ರೆಂಡ್ಸ, ಊಟ ಮಾಡಮಿ. ನಿಂಬಿಕೆ ಹಾಕೊಂಡು ಬಿಸಿ ಬಿಸಿ ಪಾಣೆ ಹೊಡೆದನ್ನ, ಪಾಣೆ ಹೊಡೆದನ್ನ ನೋಡ್ರಿ ಹೆಂಗಾಗ್ಯದ.
ದಮ್ರಿ, ಲಿಂಬಿಕಾಯಿ ಹಾಕ್ತೀನಿ.
ಪಾಣೆ ಹೊಡೆದನ್ನ. ನಾನು ನಮ್ಮ ಪಿಲ್ಲುಳತಿ. ಬಾ ಬಾ, ಉಣತಿ ಬಾ. ಮತ್ತು ನಾವು ವಿಜ್ಜು ಮಾತಾಡಲ್ರಿ ಇವತ್ತು. ಅವನಿಗೆ ಒಟ್ಟ ನಾವು ಕಟ್ಟಿ ಮಾಡೀವ್ರಿ, ಅವನ ಜೊತೆ ಒಟ್ಟ ಮಾತಾಡಲ್ಲ. ಅವ ನನಗೆ ಸಾರಿ ಕೇಳಲ್ಲ. ಏನು ಯಾವಾಗ ಸಾರಿ ಕೇಳ್ತಾನೆ ಅವಾಗ ಅವನ ಜೊತೆ ಮಾತಾಡೋದಿಲ್ಲ, ಮಾತಾಡೋದಿಲ್ಲ. ಕಟ್ಟಿ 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 ಎಲ್ಲರೂ ಕಟ್ಟಿ ಮಾಡ್ರಿ. ನೀವು ಯಾರು ಮಾತಾಡ್ರಿ ವಿಜ್ಜಿಗೆ. ಬರ ಇವ್ರು ಊಟ ಮಾಡಮ್ ಬರ್ರಿ ನಾವೆಲ್ಲರೂ. ಹಾಂ.
ಮಮ್ಮಿ, ನೀನೇ ಹಾಕಿ.
ಹಾಕ್ತೀನಿ. ಊಟ ಗೀಟ ಮಸ್ತಾಗಿ ಆಗ್ಯದ ರೀ ಫ್ರೆಂಡ್ಸ್. ಇಷ್ಟೋ ತನಕ ನಾನು ಟಿವಿ ನೋಡ್ಕೊತ ಕೂತಿದ್ದೆ, ಇವಾಗ ಮನ್ಕೋತೀನಿ ರೀ. ಫುಲ್ ಅಂದ್ರೆ ಫುಲ್ ಲೇಟ್ ಆಗಿಬಿಟ್ಟದ್ರಿ. ಅದ್ರಾಗ ಏನೋ ನೋಡ್ರಿ, ಇವತ್ತು ಮಳೆ ಹೊಂಟದ. ನಂಗಂತೂ ಒಂಥರ ಫೀಲಿಂಗ್ ಬೇರೆ ಆಗಿಬಿಟ್ಟದ. ಮಳೆ ಹೊಂಟದ ಇವತ್ತು ಒಂಥರ. ಅಂದ್ರೆ ಬ್ಯಾಸ್ಗೆ, ಚಳಿಗಾಲದಿಂದಾಗಲಿ ಬ್ಯಾಸ್ಗೆದಿಂದಾಗಲಿ ಮಳೆ ಬಂತಲ್ರಿ, ಒಂಥರ ಫೀಲಿಂಗ್ ಬೇರೆ ಇರ್ತದೆ ರೀ. ಚಳಿಗಾಲದಿಂದಾಗ ಬಿಸಿಲು ಬಿತ್ತಂದ್ರೆ ಅದು ಫೀಲಿಂಗ್ ಬೇರೆ, ಮಳೆಗಾಲದಿಂದ ಬಿಸಿಲು ಬಿತ್ತು ಅದು ಬೇರೆ ಇರ್ತದೆ. ಸೊ ಒಂಥರ ಮಳೆ ಹೊಂಟದ, ಒಂಥರ ಏನೋ ಒಂಥರ ಇದಾಗ್ತದೆ ರೀ. ಹುಡುಗರೆಲ್ಲ ಮನ್ಕೊಂಡಾವ ನೋಡ್ರಿ ಫ್ರೆಂಡ್ಸ. ನಾನು ಮನ್ಕೋತೀನಿ. ಎಲ್ಲ ಮಳೆ ಹೊಂಟದ ಅಂತೇಳಿ ಆ ಕೌದಿನ ಒಣಗಿದಿಲ್ಲ, ಒಂದಿಷ್ಟು ತಂದಿಟ್ಟಿನಿ ಇಲ್ಲಿ ನೋಡಮ್ಮ ಅಂಥೇಳಿ ಮನ್ಕೋತೀನಿ ರೀ ನಾನು ಇವಾಗ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ friends. Bye friends, good night. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ. ಶುಭರಾತ್ರಿ ಫ್ರೆಂಡ್ಸ್. ತಲೆ ಅದು ನೋಯ್ಸಕತ್ತದ ಟಿವಿ ನೋಡಿ ನೋಡಿ ನೋಡಿ. ಗುಡ್ ನೈಟ್ ರೀ ಫ್ರೆಂಡ್ಸ.